ಒಂದು ಕೊಲೆ ಕೇಸಲ್ಲಿ ಜೈಲು ಸೇರಿದ್ರು ಕೂಡ ದರ್ಶನ್ಗೆ ಬುದ್ಧಿ ಬಂದಿಲ್ಲ ಅನ್ನೋದು ನಿನ್ನೆ ಗೊತ್ತಾಯ್ತು. ಮಾಧ್ಯಮಗಳ ಮುಂದೆ ಅಸಹ್ಯಕರ ವರ್ತನೆಯನ್ನ ದರ್ಶನ್ ತೋರಿದ್ದಾರೆ. ಈ ಬಗ್ಗೆ ಜೈಲಾಧಿಕಾರಿಯಿಂದ ದರ್ಶನ್ಗೆ ಪ್ರಶ್ನೆಯನ್ನ ಮಾಡಲಾಗಿದೆ. ಪತ್ನಿ, ಸಹೋದರ, ವಕೀಲರು ನಿನ್ನೆ ಅವರನ್ನ ಭೇಟಿ ಮಾಡೋದಕ್ಕೆ, ಜಾಮೀನಿನ ಬಗ್ಗೆ ಚರ್ಚೆಯನ್ನ ಮಾಡೋದಕ್ಕೆ ಬಂದಿದ್ರು ಬಳ್ಳಾರಿ ಕೇಂದ್ರ ಕಾರಾಗೃಹಕ್ಕೆ. ಆಗ ತಮ್ಮ ಹೈ ಸೆಕ್ಯೂರಿಟಿ ಸೆಲ್ನಿಂದ ಸಂದರ್ಶಕರ ಕೊಠಡಿಗೆ ಬರ್ತಾ ಇದ್ದಂತ ಸಂದರ್ಭದಲ್ಲಿ ಅಸಹ್ಯಕರ ರೀತಿಯಲ್ಲಿ ಬೆರಳನ್ನ ತೋರಿಸಿದ್ರು. ಆವಾಗ ಜೈಲಾಧಿಕಾರಿ ಪ್ರಶ್ನೆ ಮಾಡಿದ್ರು ದರ್ಶನ್ಗೆ, ಯಾಕಪ್ಪ ಆ ತರ ಮಾಡಿದೆ ಅಂತ ಹೇಳಿ. ನಾನು ಆ ರೀತಿ ಮಾಡಿಲ್ಲ ಅಂತೇಳಿ ದರ್ಶನ್ ಸಬೂಬನ್ನ ಕೊಟ್ಟಿದ್ದಾರೆ. ನಾನೇ ತಪ್ಪು ಮಾಡಿದೀನಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಮಾಧ್ಯಮದವರು ಕ್ಯಾಮ್ರಾದಲ್ಲಿ ಅದು ಸೆರೆಯಾಗಿದೆ, ಜೈಲಿನ ಬಳಿ ಮಾಧ್ಯಮದವರು ಬರೋದ್ಯಾಕೆ ಅಂತ ಹೇಳಿ ಪ್ರಶ್ನೆ ಮಾಡಿದಾರಂತೆ ದರ್ಶನ್. ಮುಂದಿನ ವಾರ ಜಾಮೀನು ಅರ್ಜಿ ಸಲ್ಲಿಕೆ ಮಾಡುವಂತ ಸಾಧ್ಯತೆ ಇದೆ. ಈ ಬಗ್ಗೆ ಪತ್ನಿ, ವಕೀಲರ ಜೊತೆಗೆ ಸಮಾಲೋಚನೆಯನ್ನ ನಿನ್ನೆ ನಡೆಸಿದ್ದಾರೆ. ಜಾಮೀನಿಗೆ ಈ ನಡತೆ ಏನಿದೆ ನಿನ್ನೆ ತೋರಿಸಿದ್ದವರು, ಅದು ಅಡ್ಡಿ ಆಗುತ್ತಾ ಅಂತ ಹೇಳಿ ಈಗ ಚರ್ಚೆಗಳು ನಡೀತಾ ಇದೆ. ನಿನ್ನೆಯಿಂದ ಇಲ್ಲಿ ತನಕ ಸೋಷಿಯಲ್ ಮೀಡಿಯಾದಲ್ಲಿ ಅದೇನ್ ಬೆರಳು ತೋರಿಸಿದ್ರು ದರ್ಶನ್, ಅಸಹ್ಯಕರ ರೀತಿಯಲ್ಲಿ ವರ್ತನೆ ಮಾಡಿದ್ರಲ್ಲ, ಆ ಬಗ್ಗೆ ಸಿಕ್ಕಾಪಟ್ಟೆ ಚರ್ಚೆಗಳು ನಡೀತಾ ಇದೆ. ಫಸ್ಟಿಗೆ ಮಾಮೂಲಾಗೆ ಬರ್ತಾರೆ ನೋಡಿ, ದೃಶ್ಯ ಒಂದರಲ್ಲಿ ತೋರಿಸ್ತಾ ಇದೀವಿ. ಹೈ ಸೆಕ್ಯೂರಿಟಿ ಸೆಲ್ನಿಂದ ಹೊರಗಡೆ ಬಂದ ತಕ್ಷಣ ಮಾಮೂಲಾಗೆ ಬರ್ತಾ ಇರ್ತಾರೆ. ಯಾವಾಗ ಆ ಕ್ಯಾಮ್ರಾ ಕಣ್ಣು ತನ್ನ ನೋಡ್ತಾ ಇದೆ ಅಂತ ಗೊತ್ತಾಗುತ್ತೆ, ಆಗ ಆ ವರ್ತನೆ ನೋಡಿದ್ರೆ ಮೇಲ್ನೋಟಕ್ಕೆ ಗೊತ್ತಾಗುತ್ತೆ ಉದ್ದೇಶಪೂರ್ವಕವಾಗಿದೆ ಅಸಹ್ಯಕರ ಸನ್ನೆಯನ್ನ ಮಾಡಿದ್ದಾರೆ ಅಂತ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಅನ್ನು ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ಬಳ್ಳಾರಿ ರಿಪೋರ್ಟರ್ ಬಸವರಾಜು. ಬಸವರಾಜು, ಒಂದ್ ಕಡೆ ಜಾಮೀನಿಗೋಸ್ಕರ ಪತ್ನಿ ಎಷ್ಟು ಒದ್ದಾಡ್ತಾ ಇದ್ದಾರೆ, ಟೆಂಪಲ್ ರನ್ ಮಾಡ್ತಾ ಇದ್ದಾರೆ, ಕಾನೂನು ತಜ್ಞರ ಮೊರೆ ಹೋಗಿದ್ದಾರೆ, ಇದೆಲ್ಲ ನಾವು ಗಮನಿಸ್ತಾ ಇದ್ದೀವಿ. ಇಷ್ಟೆಲ್ಲ ಬೆಳವಣಿಗೆಗಳು ಕಷ್ಟ ಪಡ್ತಾ ಇದ್ರು ಕೂಡ ದರ್ಶನ್ಗೆ ಇದ್ಯಾವುದು ಅರ್ಥ ಆಗ್ತಿಲ್ವಾ? ಒಂದ್ ಕಿಂಚಿತ್ತು ಪಶ್ಚಾತ್ತಾಪ ಅಂತ ಕಾಡ್ತಾ ಇಲ್ವಾ? ಈಗ ಮಾಧ್ಯಮದವ್ರು ಯಾಕೆ ಬರ್ತಾರೆ ಅಂತ ಜೈಲಾಧಿಕಾರಿಗಳ ಹತ್ರ ಪ್ರಶ್ನೆ ಮಾಡ್ತಾರಲ್ಲ, ಅಷ್ಟು ಕಾನ್ಶಿಯಸ್ ಇದ್ದಿದ್ರೆ ಈ ಕೊಲೆ ಯಾಕೆ ಮಾಡ್ಬೇಕಾಗಿತ್ತು ಹಾಗಾದ್ರೆ ದರ್ಶನ್?
ಆ, ಖಂಡಿತ ಶರ್ಮಿತಾ, ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಎ ಟು ಆರೋಪಿಯಾಗಿರ್ತಕ್ಕಂಥ ನಟ ದರ್ಶನ್ ಅವರು ಈಗಾಗಲೇ ಜೈಲು ಸೇರಿ ಸುಮಾರು ದಿನಗಳೇ ಕಳೀತಾ ಬಂದರೂ ಕೂಡ ಇನ್ನೂ ಕೂಡ ಅವರಿಗೆ ಬುದ್ಧಿ ಬರದೇ ಇರ್ತಕ್ಕಂಥದ್ದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಯಾಕೆಂತಂದ್ರೆ ಸಾಮಾನ್ಯವಾಗಿ ಬೇರೆ ಬೇರೆ ಪ್ರಕರಣದಲ್ಲಿ ಜೈಲು ಸೇರಿರ್ತಕ್ಕಂಥ ಕೈದು ವಿಚಾರಣಾಧೀನ ಕೈಗಳು ಜಾಮೀನು ಬಿಡುಗಡೆ ನಂತರ ಸಾಕಷ್ಟು ಮನಪರಿವರ್ತನೆಯಾಗಿ ಜೈಲಿಂದ ಹೊರಗಡೆ ಬರ್ತಾರೆ. ಆದರೆ ನಟ ದರ್ಶನ್ ಅವರಿಗೆ ಅದ್ಯಾವುದು ಕೂಡ ಇನ್ನೂ ಕೂಡ ಅರ್ಥ ಆಗದಿರ್ತಕ್ಕಂಥದ್ದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಯಾಕೆಂತಂದ್ರೆ ನಿನ್ನೆ ತೋರಿರ್ತಕ್ಕಂಥ ಅವರ ಅಸಹ್ಯಕರ ರೀತಿಯ ವರ್ತನೆ ಸಾಕಷ್ಟು ಚರ್ಚೆ ಕೂಡ ಈಡು ಮಾಡಿಕೊಟ್ಟಿರ್ತಕ್ಕಂಥದ್ದು. ನಿನ್ನೆ ಬೆಳಿಗ್ಗೆ ಹನ್ನೆರಡು ಹದಿನೈದು ಸುಮಾರಿಗೆ ಅಂದ್ರೆ ಅವರ ಪತ್ನಿ ವಕೀಲರ ಜೊತೆಗೆ ಬಂದಿರತಕ್ಕಂಥ ಸಂದರ್ಭದಲ್ಲಿ ಅವಾಗ ಸಾಮಾನ್ಯವಾಗಿ ಅವರು ದಿನ ಯಾವ ರೀತಿಯಾಗಿ ಸಂದರ್ಶಕರ ಕೊಠಡಿಗೆ ಬರ್ತಾರೆ ಅದೇ ರೀತಿಯಾಗಿ ಬಂದಿರತಕ್ಕಂಥದ್ದು. ಅದಾದ ನಂತರ ಸಂಜೆ ಮತ್ತೆ ನಾಲ್ಕು ಗಂಟೆಗೆ ವಕೀಲರು ಮತ್ತೊಮ್ಮೆ ಜೈಲಿಗೆ ಭೇಟಿ ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಅವಾಗ ಹೈ ಸೆಕ್ಯೂರಿಟಿ ಸೆಲ್ಲಿಂದ ಸಂದರ್ಶಕರ ಕೊಠಡಿಗೆ ಬರ್ತಕ್ಕಂಥ ಸಂದರ್ಭದಲ್ಲಿ ಅವಾಗಲೂ ಕೂಡ ಸಾಮಾನ್ಯವಾಗಿ ಬರ್ತಾರೆ. ಯಾವಾಗ ಕ್ಯಾಮ್ರಾ ಕಣ್ಣು ಅವರನ್ನ ಅವರಿಗೆ ಕಣ್ಣಿಗೆ ಬೀಳುತ್ತೋ ಆವಾಗ ಅವರ ವರ್ತನೆ ಕೂಡ ಬದಲಾಗುತ್ತೆ. ಅವರ ಎರಡು ಕೈಗಳಿಂದ ಬೆರಳು ತೋರಿಸ್ತಕ್ಕಂಥ ಅಸಹ್ಯದ ವರ್ತನೆ ಏನಿದೆ ಇದು ಎಲ್ಲೋ ಒಂದು ಕಡೆ ಅವರ ವ್ಯಕ್ತಿತ್ವವನ್ನು ಕೂಡ ತೋರಿಸುತ್ತೆ ಅನ್ನೋದು ಕೂಡ ಇಲ್ಲಿ ಗೊತ್ತಾಗುತ್ತೆ. ಯಾಕೆಂತಂದ್ರೆ ಈಗಾಗಲೇ ಕೊಲೆ ಪ್ರಕರಣದ ಎ ಟು ಆರೋಪಿ, ಅದರ ಜೊತೆಗೆ ವಿಚಾರಣೆ ದಿನ ಕೈದಿ ಕೂಡ ಆಗಿರ್ತಕ್ಕಂಥ ನಟ ದರ್ಶನ್ ಅವರು ಈ ರೀತಿ ಅವರ ವರ್ತನೆ ಸಾಕಷ್ಟು ಚರ್ಚೆ ಕೂಡ ಎಡೆ ಮಾಡಿಕೊಟ್ಟಿರ್ತಕ್ಕಂಥದ್ದು ಕೂಡ ಇಲ್ಲಿ ಗೊತ್ತಾಗುತ್ತೆ. ಯಾಕೆಂತಂದ್ರೆ ಇನ್ಮೇಲೆ ಆದ್ರೂ ಕೂಡ ಅಂದ್ರೆ ಕೆಟ್ಟ ಮೇಲೆ ಕೆಟ್ಟ ಮೇಲೆ ಬುದ್ಧಿ ಬರುತ್ತೆ ಅಂತಾರೆ, ಆದ್ರೆ ಇವರಿಗೆ ಕೆಟ್ಟ ಮೇಲೆ ಕೂಡ ಇನ್ನೂ ಬುದ್ಧಿ ಬರದೇ ಇರತಕ್ಕಂಥದ್ದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಆದ್ರೆ ಆ ನಿಟ್ಟಿನಲ್ಲಿ ಒಂದು ಕಡೆ ಪತ್ನಿ ಕೂಡ ಪತಿಯ ಜಾಮೀನಿಗಾಗಿ ಸಾಕಷ್ಟು ಹೋರಾಟಗಳನ್ನು ಕೂಡ ಮಾಡ್ತಾ ಇದ್ದಾರೆ, ಒಂದು ಕಡೆ ಕಾನೂನು ತಜ್ಞರ ಜೊತೆ ಚರ್ಚೆ ಮಾಡ್ತಾ ಇದ್ದಾರೆ, ಮತ್ತೊಂದು ಕಡೆ ದೇವರ ಮೊರೆ ಕೂಡ ಹೋಗ್ತಾ ಇದ್ದಾರೆ. ಅದ್ಯಾವುದು ಕೂಡ ನಟ ದರ್ಶನ್ ಅವರಿಗೆ ಅರ್ಥ ಆಗದೆ ಇರತಕ್ಕಂಥದ್ದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಅಂದ್ರೆ ನಾನು ನನ್ನ ವ್ಯಕ್ತಿತ್ವನೇ ಇರೋದು ಹೀಗೆ, ನಾನು ಇರೋದೇ ಹೀಗೆ ಅನ್ನೋ ಅಹಂ ಮತ್ತು ದೌಲತ್ತು ಕೂಡ ನಟ ದರ್ಶನ್ಗಿದೆ ಅನ್ನೋದು ಕೂಡ ಇಲ್ಲಿ ಅವರ ವ್ಯಕ್ತಿತ್ವ ಮತ್ತು ನಿನ್ನೆ ತೋರಿರ್ತಕ್ಕಂಥ ಅಸಹ್ಯ ರೀತಿಯ ವರ್ತನೆ ಅದು ಅದರಿಂದ ಗೊತ್ತಾಗುತ್ತೆ ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಯಾಕೆಂತಂದ್ರೆ ಈಗ ಆಗ್ಲೇ ಚಾರ್ಜ್ ಶೀಟ್ ಕೂಡ ಸಲ್ಲಿಕೆ ಆಗಿರ್ತಕ್ಕಂಥದ್ದು, ಮತ್ತೊಂದು ಕಡೆ ಈಗ ಜಾಮೀನಿಗೆ ಅರ್ಜಿ ಸಲ್ಲಿಸಲಿಕ್ಕೆ ಪ್ರಕ್ರಿಯೆಗಳು ಕೂಡ ಆರಂಭ ಆಗಿರ್ತಕ್ಕಂಥದ್ದು. ಇಂಥ ಸಂದರ್ಭದಲ್ಲಿ ಈ ರೀತಿಯಾದಂತಹ ವರ್ತನೆ ಅವರಿಗೆ ಅವರ ಜಾಮೀನಿನ ಭವಿಷ್ಯ ಕೂಡ ಮುಳುವಾಗ್ತಕ್ಕಂಥ ಎಲ್ಲ ಸಾಧ್ಯತೆಗಳು ಕೂಡ ಇರ್ತಕ್ಕಂಥದ್ದು. ನಿನ್ನೆ ಕೂಡ ಎರಡು ಬಾರಿ ವಕೀಲರು ಕೂಡ ಕೇಂದ್ರ ಕಾರಾಗೃಹಕ್ಕೆ ಭೇಟಿ ನೀಡಿ ಅವ್ರಿಗಿರ್ತಕ್ಕಂಥ ಕೆಲವು ಚಾರ್ಜ್ ಶೀಟ್ಗಳ ಬಗ್ಗೆ ಸ್ವಲ್ಪ ಡೌಟ್ಗಳನ್ನು ಕೂಡ ಇತ್ತು. ಅದನ್ನ ನಟ ದರ್ಶನ್ ಅವರ ಭೇಟಿ ಮಾಡೋದ್ರ ಮೂಲಕ ಅವರ ಜೊತೆಗೆ ಸಮಾಲೋಚನೆ ಮಾಡೋದ್ರ ಮೂಲಕ ಆ ಡೌಟ್ಗಳನ್ನು ಕೂಡ ಲಾಯರ್ಗಳು ಕೂಡ ಕ್ಲಿಯರ್ ಮಾಡ್ಕೊಂಡಿರ್ತಕ್ಕಂಥದ್ದು. ಮತ್ತೊಂದೆಡೆ ಹಿರಿಯ ವಕೀಲರ ಜೊತೆ ಚರ್ಚೆ ಮಾಡಿ ನಾವು ಜಾಮೀನು ಅರ್ಜಿ ಸಲ್ಲಿಸುವ ಪಟ್ಟಂಗೆ ಚರ್ಚೆ ಮಾಡ್ತೀವಿ ಅನ್ನೋ ಮಾಹಿತಿಯನ್ನು ಕೂಡ ವಕೀಲರು ಕೂಡ ಕೊಟ್ಟಿರ್ತಕ್ಕಂಥದ್ದು. ಬಹುಶಃ ಮುಂದಿನ ವಾರದಲ್ಲಿ ಅವರು ಜಾಮೀನಿಗೆ ಅರ್ಜಿ ಸಲ್ಲಿಸತಕ್ಕಂಥ ಎಲ್ಲ ಸಾಧ್ಯತೆಗಳು ಕೂಡ ಇರ್ತಕ್ಕಂಥದ್ದು. ಇಂತಹ ಸಂದರ್ಭದಲ್ಲಿ ನಟ ದರ್ಶನ್ ಅವರು ಮತ್ತೊಂದು ಕಡೆ ಜೈಲಧಿಕಾರಿಗಳನ್ನ ಕೂಡ ಕೇಳ್ತಾರೆ. ಯಾವಾಗ ಮಾಧ್ಯಮದಲ್ಲಿ ನಿನ್ನೆ ಸಂಜೆ ವರದಿಗಳು ಪ್ರಸಾರ ಆಗ್ತಾ ಇದ್ದಂತೆ ಜೈಲಾಧಿಕಾರಿಗಳು ಕೂಡ ಅವರನ್ನ ಪ್ರಶ್ನೆ ಮಾಡ್ತಾರೆ, ನೀವು ಯಾಕೆ ಯಾವ ಯಾವ ಕಾರಣಕ್ಕಾಗಿ ಈ ರೀತಿಯ ಬೆರಳನ್ನ ತೋರಿಸಿದ್ರಿ ಅಂತ ಕೂಡ ಕೇಳ್ತಾರೆ.
Okay
ಆದ್ರೆ ಜೈಲಾಧಿಕಾರಿಗಳಿಗೆ ಅವರು ಹೇಳ್ತಾರೆ, ನಾನು ಏನು ಮಾಡಿದ್ರು ಕೂಡ ನೀವು ತಪ್ಪೇ ಅನ್ನೋ ರೀತಿಯಲ್ಲಿ ಕಂಡುಹಿಡಿತೀರ ಅನ್ನೋ ಹೇಳಿಕೆಯನ್ನು ಕೂಡ ಸಬೂಬನ್ನು ಕೂಡ ಜೈಲಾಧಿಕಾರಿಗಳಿಗೆ ಕೊಡ್ತಾರೆ. ಮತ್ತೊಂದು ಕಡೆ ಮಾಧ್ಯಮಗಳು ಯಾಕೆ ಪ್ರತಿನಿತ್ಯ ಜೈಲ್ ಗೇಟ್ ಮುಂಭಾಗದಲ್ಲಿ ಇರ್ತವೆ ಅನ್ನೋ ಪ್ರಶ್ನೆಯನ್ನು ಕೂಡ ಜೈಲಾಧಿಕಾರಿಗಳಿಗೆ ಮಾಡ್ತಕ್ಕಂಥದ್ದು. ಈ ರೀತಿಯಾಗಿ ಒಂದು ಕಡೆ ಅಸಹ್ಯ ರೀತಿಯಲ್ಲಿ ವರ್ತನೆ ಮಾಡ್ತಕ್ಕಂಥದ್ದು ಅವರ ವ್ಯಕ್ತಿತ್ವವನ್ನು ಕೂಡ ತೋರಿಸುತ್ತೆ.
fine
ಮತ್ತೊಂದು ಕಡೆ ಈ ರೀತಿ ಅವರ ನಡತೆ ಅವರಿಗೆ ಮುಳುವಾಗ್ತಕ್ಕಂಥ ಎಲ್ಲ ಸಾಧ್ಯತೆಗಳು ಕೂಡ ಇರ್ತಕ್ಕಂಥದ್ದು. ಶರ್ಮಿತಾ.
thank you Basavaraju ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.